ವಿಜಯನಗರ ಜಿಲ್ಲೆಯ ಹಗರಿ ಬೊಮ್ಮನಹಳ್ಳಿ ತಾಲೂಕಿನ ವಲ್ಲಭಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಕ್ರಮಗಳ ಕುರಿತು ರೈತ ಷಣ್ಮುಗಪ್ಪ ಅವರು ಓಬಂಡ್ಸ್ಮನ್ ಅಧಿಕಾರಿ ಮೊಹಮ್ಮದ್ ಯೂಸುಫ್ ಅವರಿಗೆ ದೂರು ಸಲ್ಲಿಸಿದ ವೇಳೆ ಅಸಮಾಧಾನಕಾರಿ ಘಟನೆ ನಡೆದಿದೆ ದೂರು ಸ್ವೀಕರಿಸುವ ಬದಲಿಗೆ ಲುಂಗಿ ಕಟ್ಟಿಕೊಂಡು ಕಚೇರಿಗೆ ಬರಬೇಡಿ ಅಂತ ಹೇಳಿ ಅಧಿಕಾರಿಯೇ ರೈತನಿಗೆ ಅವಮಾನ ಮಾಡಿದ ಘಟನೆ ಬೆಳಕಿಗೆ ಬಂದಿದೆ ரெ சார் பட் கெமோ ரெ சார் பிமோ ரெங்கு சார் பாண்டி ರೈತರು ಹೆಂಗೆ ಬರ್ಬೇಕು ಸರ್ ಪ್ಯಾಂಟ್ ಯಾವ ರೀತಿ ಕಾರ್ ತಗೊಂಡು ಅಡ್ಡಾಡ್ತಾರೆ ಸರ್ ನಾವು ಹೊಲದಾಗ ನೀರು ಕಟ್ಟ ಬೇಸಾಯ ಮಾಡಲ್ ಸರ್ ಯಾವ ರೀತಿ பட்டது ಸರ್ ನಾನು ಕೋಟಿಗೆ ಹೋದ್ರ ಇದೇ ರೀತಿ ಏನಂದ್ರೆ ಟವಲ್ ಒಂದು ತೆಗೆದಿಟ್ಟು ಬರ್ತೀವಿ ಅಷ್ಟೇ ಕೋಟಿಗೆ ಹೋದ್ರೂ ಇದೇ ಸ್ಥಿತಿಯಾಗ ಹೋಗೋದು ನಾವು ಅದೇ ಒಂದು ಕೊಡಿರಿ ಸರ್ ಅವನು ಟೋಲ್ ಹಾಕಿತ್ತಲ್ಲ ಇದರಿಂದ ಎಂಟು ಕೆಸಲ ಆಟ ಹ್ಞೂ ಇದಕ್ಕೆ ಕೊಟ್ಟಿದ್ದು ಯಾವುದು ಗ್ರಾಮ ಪಂಚಾಯತಿ ಹುಡುಗಿ ಅಂತ ಎಲ್ಲರೂ ಇಲ್ಲಾಕೂ ಸ್ವಲ್ಪ ಈಗ ಆಯರ್ನೂ ಪಿ ಒ ಲೇಡಿ ಅದು ಅಲ್ಲಪ್ಪ ನೀವು ಏ ಸಿದ್ದರಾಮಯ್ಯ ಹಾಕ್ತೇನೆ ಸಿದ್ದರಾಮಯ್ಯ ಹೆಂಗೆ ಹಾಕ್ತಾನೆ ಬಿಳೀದಾಕ್ತ ಹಾಂ ಸಿದ್ದರಾಮಯ್ಯ ಕಲರ್ ಹಾಕಿನ ಎಲ್ಲರೇ ಕಲರ್ ಹಿಂಗೆ ಹಾಕ್ಯಾನ ಹೌದಾ ಸಾರಿ ಸರ್ ಅಂತ ಹೇಳಿದ್ರು ಹಂಗೆ ಹೇಳಿದೆ ಸಾಕು ನಾನು ಫೋಟೋಗೆ ಹೋಗೋದು ಹಿಂಗೆ ನಾನು ಹಿಂಗೆ ಮಾಡ್ಕೊಂಡು ಇಂಕೇನು ಲೆಟ್ರ್ ಕೊಡೋ ಅವ್ರಿಗೆ ಏನು ಬೇಕು ಅವ್ರಿಗೆ ಕೊಡಗೇನು ಬೇಕಿತ್ತು ಘಟನೆಯ ಕುರಿತು ಸ್ಪಷ್ಟನೆ ಪಡೆಯಲು ವರದಿಗಾರ ಆರ್ ಶಶಿಧರ್ ಅಧಿಕಾರಿಯನ್ನ ಸಂಪರ್ಕಿಸಿದಾಗ ಈ ವಿಷಯದ ಕುರಿತು ಸುದ್ದಿ ಮಾಡಿದ್ರೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿ ಅಧಿಕಾರಿ ಬೆದರಿಕೆಯನ್ನ ಹಾಕಿರುವುದು ವರದಿಯಾಗಿದೆ ಈ ಘಟನೆಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಮತ್ತು ದಾಖಲೆಗಳನ್ನ ಸ್ಥಳೀಯ ಶಾಸಕ ಶ್ರೀ ನೇಮಿರಾಜು ನಾಯ್ಕ ಅವರಿಗೆ ವಾಟ್ಸ್ಆ್ಯಪ್ ಮೂಲಕ ಕಳಿಸಲಾಗಿದೆ ಈಗ ಘಟನೆಯ ನ್ಯಾಯಸಮ್ಮತ ತನಿಖೆ ಮತ್ತು ಕ್ರಮಕ್ಕಾಗಿ ಸಾರ್ವಜನಿಕರು ನಿರೀಕ್ಷೆಯಲಿದ್ದಾರೆ ಹಲೋ ಸರ್ ವಿಡಿಯೋ ನೋಡಿದ್ರಾ ಸಾಹೇಬ್ರಾಡಿ ನೋಡಿದ ಮೇಲೆ ನೀವು ಹೇಳ್ತಿರ ನನಗೆ ಮನ್ ನಷ್ಟ ಮೊಕದ್ದಮೆ ಕೇಸ್ ನನ್ನ ಮೇಲೆ ಆಗ್ತೀರಾ ನೀವು ಅಂದ್ರೆ ನೀವು ಮಾತಾಡೋದು ಕರೆಕ್ಟ್ ಇದೆನಾ ಅಲ್ಲ ಸಾಹೇಬ್ರೆ ಒಬ್ಬ ರೈತರಿಗೆ ಒಬ್ಬ ರೈತರಿಗೆ ನೀವು ಡ್ರೆಸ್ ಕೋಡ್ ಹೇಳ್ತಾ ಇದ್ದಾರ ಅಂತಂದ್ರೆ ಹೊಲ್ಸಿ ಇಟ್ಬಿಡ್ರಿ ಅಲ್ಲಿ ಕಚೇರಿ ಅಲ್ಲಿ ಅವರ ಲುಂಗಿ ಊಟ್ಕೊಂಡು ಬಂದ್ರೆ ಡ್ರೆಸ್ ಹಾಕೊಂಡು ಒಳಗಡೆ ಬರ್ತಾರೆ ಗುರು ಶ್ರೀದರ ನೀನು ಸರಿಯಾಗಿ ನೋಡ್ಕೊಂಡಿಲ್ಲ ಅಂಗಲ್ಲ ಸರ್ ನೀವು ನೀವು ಮಾತಾಡಿರೋ ವಾಯ್ಸ್ ರೆಕಾರ್ಡ್ ಇದೆ ಅಲ್ಲ ಸರ್ ವಾಯ್ಸ್ ರೆಕಾರ್ಡ್ ಇದೆ ವಿಡಿಯೋ ಇದೆ ಹಾ ನಾವು ಕಂಪ್ಲೇಂಟ್ ಕೊळेಕ ಬಂದವರಿಗೆ ಊಟ ಮಾಡಿ ಕಳಿಸ್ತೀವಲ್ಲ ಅದೇ ತಪ್ಪು ಏನು ಹಂಗಲ್ಲ ಸರ್ ಹಂಗಲ್ಲ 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 ಸಾಹೇಬ್ರೆ ಹಂಗಲ್ಲ ನಾನು ಒಂದು ವಿಷಯ ಪ್ರಸ್ತಾಪ ಮಾಡಿದಾಗ ಒಬ್ಬ ವರದಿಗಾರರಿಗೆ ನೀವು ಮಾತಾಡೋಂತ ಮಾತಾಡಿದ್ರ ನೀವು ನಮ್ಮ ಮೇಲೆನೆ ಮಾನ್ ನಷ್ಟ ಮೊಕ್ಕದಮ್ಮ ಕೇಸ್ ಹಾಕ್ತೀನಂತಂದ್ರೆ ನಾವು ಇಂಥ ಭಾಳ ಕೇಸ್ಗಳ ಬಗ್ಗೆ ಓಡಾಡಿದ್ದೀವಿ ಸಾಹೇಬ್ರೆ ಆನ್ ರೆಕಾರ್ಡ್ ಇಲ್ದೇನೆ ನಾವು ಯಾವುದು ಮಾಡಲ್ಲ ಕೆ ಟು ಟೈಮ್ಸ್ನಲ್ಲಿ ಕೆ ಟು ಟೈಮ್ಸ್ನಲ್ಲಿ ಕೆ ಟು ಟೈಮ್ಸ್ ನ್ಯೂಸ್ನಲ್ಲಿ ಏನು ನಾವ್ ಏನೇನಿಲ್ಲ ನಾವು ಸಾಹಿಬ್ರೆ ನಾವು ಎಮ್ ಎಲ್ ಎ ಕೂಡ ಗಮನಕ್ಕೆ ತಂದಿದ್ದೀವಿ ನೀವು ಮಾನ್ ನಷ್ಟ ಮುಖದ ಕೇಸ್ ಹಾಕಂಗಿದ್ರೆ ಧಾರಾಳವಾಗಿ ಅಂತ ನಾನು ನಿಮ್ ಮಾತಿಗೆ ಅಕ್ಸೆಪ್ಟ್ ನನಗೆ ನನ್ಗೆ ನಮಗೆ ನಮ್ಗೆ ಒತ್ತಡದು ಎಲ್ಲ ಬರೀ ವಲ್ಲಭಾಪುರ ವಲ್ಲಭಾಪುರ ಅಂತಂದ್ರೆ ಬೇರೆ ಕೇಸುಗಳು ಅಲ್ಲ ಸರ್ ಅಲ್ಲ ಆಯಿತು ಸಾಹೇಬ್ರೆ ನಿಮಗೆ ಅಲ್ಲ ಸರ್ ನಿಮ್ಮ ಅಧಿಕಾರ ವ್ಯಾಪ್ತಿಗೆ ಬರ್ತಕ್ಕಂತ ವಿಷಯದಲ್ಲಿ ಬಂದು ನರೇಗಾದಲ್ಲಿ ಏನಾದರೂ ಕಳಪೆ ಆಗಿದ್ರೆ ನಿಮಗೆ ವಿಷಯ ಮುಟ್ಸೋ ಜವಾಬ್ದಾರಿ ಸಾರ್ವಜನಿಕರದ ಸರ್ ನೀವು ಆ ಸಾರ್ವಜನಿಕರಿಗೆ ಉತ್ತರ ಕೊಡಬೇಕಾದಂಥವ್ರು ನಿಮಗೆ ದೂರು ಕೊಟ್ಟಂಥ ವ್ಯಕ್ತಿ ಬಂದು ಷಣ್ಮುಖ ಅವರು ದೂರು ಕೊಟ್ಟಂಥ ವ್ಯಕ್ತಿ ತಾನು ಇದ್ದಂಥ ಸ್ಥಿತಿಯಲ್ಲಿ ಅವ್ರಿಗೆ ನಿಮಗೆ ಲಕ್ಷಗಟ್ಟಲೆ ಸಂಬಳ ಬರಲ್ಲ ಸಾಹೇಬ್ರೆ ರೈತರಿಗೆ ಆ ಥರ ಸಂಬಳ ಇರೋಲ್ಲ ಅವರು ವಸ್ತ್ರ ಹೆಂಗೆ ಇಟ್ಕೊಂಡು ಹಂಗೆ ಬರ್ತಾರೆ ನೀವು ರಿಸೀವ್ ಮಾಡ್ಕೊಳ್ಳೋದು ನೀವು ಲೇಡೀಸ್ ಇದಾರೆ ಅಂತಂದ್ರೆ ಯಾರು ರೈತರು ಹೆಂಗ್ ಬಂದ್ರು ಸಾಹೇಬ್ರೆ ಇರ್ತಾರ ಮಾತಾ ಮಾತಿನಲ್ಲಿ ಯಾವ್ದು ವ್ಯತ್ಯಾಸ ಇರಲ್ಲ ಹಂಗಲ್ಲ ಸಾಹೇಬ್ರೆ ನೀವು ಎಕ್ದಾಗಿ ನನ್ಗೆ ಹೇಳಿದ್ರಲ್ಲ ಅಲ್ಲ ಸರ್ ನೀವು ಏಕದಾಗಿ ಹೇಳಿದ್ರಲ್ಲ ನಾನು ವಿಷಯ ಮುಟ್ಸಿದ್ದೆ ನಿಮ್ಮ ಹತ್ರ ಅಲ್ಲ ಸರ್ ನಿಮ್ಮತ್ರ ಒಪಿನಿಯನ್ ಕೇಳೋಕೆ ನಾನು ಮಾಡಿದ್ದೆ ನೀವು ಮಾತಾಡಿದ್ದು ಸರಿ ಏನ ಅಂತ ಕೇಳೋಕ್ಕೋಸ್ಕರ ಮಾಡಿದ್ದು ನೀವು ಏನು ಅಲ್ಲ ಸರ್ ನೀವು ಅಲ್ಲ ಸರ್ ರೈತರಿಗೆ ಮಾತಾಡೋಂತ ಮಾತಾ ರೈತರಿಗೆ ಇಲ್ಲ ಸರ್ ಅವ್ರ ರೈತರ ರೈತರಾಗಿದ್ದಕ್ಕೆ ಅವ್ರ ತಾ ಸರ್ಟಿಫಿಕೇಟ್ ಇದೆ ಸಾಹೇಬ್ರೆ ಅವ್ರ ರೈತರ ಅಂತ ಹೇಳೋಕೆ ಷಣ್ಮುಖ ಅವರು ರೈತರು ಅಂತ ಹೇಳಕ್ಕೆ ಅವ್ರ ಕಡೆ ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ ಅಲ್ಲ ಸರ್ ಈಗ ರೈತ ನಾನು ಕೇಳದು ಇಷ್ಟೇ ಸಾಹೇಬ್ರೆ ರೈತರು ಬಂದಾಗ ಪ್ಯಾಂಟ್ ಶೂಟ್ ಹಾಕೊಂಡ್ ಬರಬೇಕು ಅಥವಾ ಲುಂಗಿ ಮೇಲೆ ಬಂದ್ರು ಕೂಡ ನಡೆಯುತ್ತೋ ನಡೆಯುತ್ತೋತ್ರಿ ನೀಟಾಗಿ ಬರಬೇಕಪ್ಪ ಅಲ್ಲ ಸರ್ ಈಗ ಅಲ್ಲ ಸರ್ ನೀವು ಕಚೇರಿಯಲ್ಲಿ ಹಂಗಲ್ಲ ಸರ್ ಮತ್ತೆ ತಪ್ಪು ಅಂತಾನೆ ಆಗುತ್ತೆ ಮತ್ತೆ ನಿಮ್ಗ್ ಏನ್ ಅದಕ್ಕೆ ಸಾಹಿಬ್ರಪ್ಪ ಅದ್ರ ಏನ್ ಮಾಡ್ಲಿ ನಾ ಕೊಟ್ಟು ಕೊಟ್ಟೋಗ್ಲಾ ಅಥವಾ ನಿಮ್ ಕ್ಷಮೆ ನೀವು ರೈತರಿಗೆ ಕೇಳ್ಬೋ ನಾವೇನ್ ಹೇಳ್ತಾ ಇದ್ ಕರ್ಕೊಂಬರ್ರಿ ಅದ್ ಕೇಳ್ತೀನಿ ಅದಕ್ಕ ಕೇಳ್ತೀನಿ ಸಾರಿ ಅಪ್ಪ ನಿನ್ ಏನ್ ಹೇಳಿದ್ದೀನಿ ನಾನು ಬೇಡ ಮತ್ತ್ ನಮ್ಗೂ ವಯಸ್ಸಾಗೈತಿ ಏನೋ ಒಂದು ಮೂಡ್ಲಾಗಿ ಹೇಳಿನಿ ಅಂತ ಹೇಳ್ತೀನಿ ಈಗ ಉತ್ತರ ಹತ್ರ ಹೋಗಿ ಹೇಳಿ ಈ ತರ ಅಂತ ಹೇಳಿ ರೆಕಾರ್ಡ್ ಮಾಡ್ಕೊಂಡು ಅವ್ರಿಗೆ ಹೇಳ್ರಿ ತೋರಿಸ್ರಿ ಅವ್ರಿಗೆ ಹೇಳ್ತಾರೆ ನೋಡ್ರಿ ಅದಕ್ಕೆ ನಾನ್ ಹೇಳಿದ್ರಿ